ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇವು ಮಾವಿನ ಹಣ್ಣು ಮಾವಿನ ಹಣ್ಣು ಈ ಸೀಸನಲ್ಲಿ ತುಂಬ ಇರ್ತವೆ. ಈ ವಿಡಿಯೋದಲ್ಲಿ ಈ ಮಾವಿನ ಹಣ್ಣಿನ ಬಗ್ಗೆ ಸ್ವಲ್ಪ ಬೆನಿಫಿಟ್ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನೀವು ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ಬೆನಿಫಿಟ್ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇವಾಗ ಈ ಮಾವಿನ ಹಣ್ಣಿಂದ ಅಂದರೆ ನಾವು ಪರ್ಚೇಸ್ ಮಾಡುವಾಗ ಒಳ್ಳೆ ಜಾತಿಯ ಮಾವಿನ ಹಣ್ಣನ್ನೇ ತಗೊಳ್ಬೇಕು. ಮತ್ತು ಊಟ ಊಟ ಆದಮೇಲೆ ಈ ಮಾವಿನ ಹಣ್ಣು ತಿನ್ನೋದು ತಿಂದರೆ ಹಸಿವು ಹೆಚ್ಚಾಗುತ್ತೆ, ಆಹಾರ ಚೆನ್ನಾಗಿ ಜೀರ್ಣವಾಗುತ್ತೆ, ಬಾಯಾರಿಕೆ ಇಂಗುತ್ತೆ, ಮಲಬದ್ಧತೆ ನಿವಾರಣೆ, ದ ದಿನದಲ್ಲಿ ಚಟುವಟಿಕೆಯಲ್ಲಿ ಇರ್ತೀವಿ ಮಾವಿನ ಹಣ್ಣು ತಿನ್ನೋದ್ರಿಂದ. ಮಾವಿನ ಹಣ್ಣಿನ ಅಧಿಕವಾಗಿ ತಿನ್ನಬಾರ್ದು, ಸ್ವಲ್ಪನೇ ಮಿತವಾಗಿ ತಿನ್ನಬೇಕು. ಮಾವಿನ ಹಣ್ಣುಗಳನ್ನು ತಿಂದು ಆಹಾರ ಚೆನ್ನಾಗಿ ಜೀರ್ಣಿಸುವುದು ಜೊತೆಗೆ ಹೃದ್ರೋಗ ಅಂದರೆ ಹಾರ್ಟ್ ಅಟ್ಯಾಕ್ ಇರೋರು ಇದು ಅತ್ಯಂತ ದಿವ್ಯ ಔಷಧಿಯಾಗಿ ಪರಿಣಾಮ ಬೀರುತ್ತೆ. ಮತ್ತು ಮಾವಿನಕಾಯನ್ನು ತಿನ್ನುವುದರಿಂದ ಕಾಲರ, ಆಮಶಂಕೆ ರೋಗಗಳು ಅವು ತುಂಬ ಬೇಗ ಗುಣವಾಗ್ತವೆ, ಆಟೋಮೆಟಿಕ್ಕಾಗಿ ನಿಂತೋಗುತ್ತೆ. ಮಾವಿನಕಾಯಿಯಲ್ಲಿ ಸಿ ಜೀವಸತ್ವ ಹೇರಳವಾಗಿದೆ, ಸಾಕಷ್ಟು ತುಂಬಾ ಇದೆ. ಅದನ್ನು ಪ್ರತಿದಿನ ತಿನ್ನುವುದರಿಂದ ರಕ್ತ ಸಂಚಾರ ಉತ್ ಉತ್ತಮವಾಗುತ್ತದೆ. ಮತ್ತು ಹೃದಯ ದೌರ್ಬಲ್ಯ ಇರುವವರು ನರ ದೌರ್ಬಲ್ಯತೆ ದೂರವಾಗುತ್ತೆ. ಉಪ್ಪಿನೊಡನೆ ನಾವು ಉಪ್ಪನ್ನು ಸೇರಿಸ್ಬಿಟ್ಟೆ ಮಾವಿನಕಾಯಿನ ತಿಂತೀವಿ ಅಲ್ವಾ, ಹಾಗಾಗಿ ಉಪ್ಪಿನೊಡನೆ ಮಾವಿನಕಾಯಿನ ನಂಚ್ಕೊಂಡು ತಿನ್ನೋದ್ರಿಂದ ಅದರಲ್ಲಿ ಏನಿದೆ ಬೆನಿಫಿಟ್ಟು ಅಂತಂದರೆ ಬಾಯಾರಿಕೆ ಕಡಿಮೆ ಆಗುತ್ತೆ, ಬಳಲಿಕೆ ಕಡಿಮೆ ಆಗುತ್ತೆ. ಅಂದರೆ ಸುಸ್ತು ನಮಗೆ ಆಗೋದೇ ಇಲ್ಲಪ್ಪ, ತುಂಬ ಸುಸ್ತಾಗಿದೆ ಅನ್ನೋದು ಕಡಿಮೆ ಆಗುತ್ತೆ. ಈ ಮಾವಿನಕಾಯಿನಲ್ಲಿ ಇಷ್ಟೆಲ್ಲ ಉಪಯೋಗಗಳಿದ್ದಾವೆ, ನಮಗಿವ್ಯಾವು ಗೊತ್ತೇ ಇರಲ್ಲ ನೋಡಿ. ಇವನ್ನು ನಾವು ದಿನದಲ್ಲಿ ಬಳಕೆ ಮಾಡೋದ್ರಿಂದ ಎಷ್ಟು ಉಪಯೋಗ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಬೋದು. ಉಪ್ಪು ಮತ್ತು ಉಪ್ಪನ್ನು ಜೇನುತುಪ್ಪನ್ನು ಸೇರಿಸ್ಕೊಂಡು ನಂಚ್ಕೊಂಡು ಈಚು ಮಾವಿನಕಾಯಿನ ತಿಂತೀವಿ ಅಲ್ವಾ, ಅದು ಅಂತೂ ಇನ್ನೂ ತುಂಬ ಒಳ್ಳೆಯದು. ಮಲಬದ್ಧತೆ ಅಂದರೆ ಯಾರಿಗೆಲ್ಲ ಮಲಬದ್ಧತೆ ಇದೆಯೋ, ಅಜೀರ್ಣ ರೋಗ ಅಂದರೆ ಗ್ಯಾಸ್ಟ್ರಿಕ್ ಆ ಥರ ಇರುತ್ತೋ ಬೇಗ ಗುಣ ಆಗುತ್ತೆ. ಉಪ್ಪು ಮತ್ತು ಜೇನುತುಪ್ಪವನ್ನು ನಂಚ್ಕೊಂಡು ಈಚು ಮಾವಿನಕಾಯಿನ ನಾವು ತಿಂದರೆ. ಜೇನುತುಪ್ಪ ಮತ್ತು ಕಾಳುಮೆಣಸು, ಜೇನುತುಪ್ಪ ಕಾಳುಮೆಣಸನ್ನ ಪುಡಿ ಮಾಡಿಕೊಂಡು ಅದ್ರ ಜೊತೆ ಮಾವಿನಕಾಯಿನ ನಾವು ತಿಂತೀವಿ ಅಲ್ವಾ. ಕಾಳುಮೆಣಸನ್ನ ತಿಂತಿರಲಿಲ್ಲ ಕಡಿಮೆ, ನಾವು ತಿನ್ನೋ ಅಂಥದ್ದು ಉಪ್ಪಿನೊಂದಿಗೆ ಖಾರ ಪುಡಿನ ಮಿಕ್ಸ್ ಮಾಡಿಕೊಂಡು ತಿಂತೀವಿ.
ಕಾಳು ಮೆಣಸನ್ನ ತಿಂದರೆ ಅದರಲ್ಲಿ ಏನಿದೆ ಬೆನಿಫಿಟ್ ಅಂತಂದರೆ, ಅರಿಶಿನ ಕಾಮಾಲೆ ರೋಗ ಅಂದರೆ ಏನಂತಾರೆ ಜಾಂಡಿಸ್, ಡ್ಯಾನ್ ಡ್ಯಾ ಜಾಂಡಿಸ್ ಬರಲ್ವ, ಬರದೇ ಇರ್ಬೋದು, ಬರೋದೇ ಇಲ್ಲ ಜಾಂಡಿಸ್ಸು. ಜೇನುತುಪ್ಪದ ಜೊತೆ ತಿಂದರೆ ಜಾಂಡಿಸ್ ಬರಲ್ಲ. ಮತ್ತು ಹುಣಸೆ ಚಿಗುರು ಅಂದರೆ ಹುಣಸೆ ಮರ ಇರುತ್ತೆ ಅಲ್ವ, ಅದ್ರಲ್ಲಿ ಚಿಗುರು ಬಿಟ್ಟಿರುತ್ತೆ. ಆ ಎಳೆ ಚಿಗುರನ್ನ ತಂದು ಎಳೆ ಮಾವಿನಕಾಯನ್ನು ಅದ್ರ ಜೊತೆ ಬೇಯಿಸ್ಕೊಂಡು ತಿಂದರೆ ಮೂಲವ್ಯಾಧಿ ಬೇಗನೆ ಗುಣ ಆಗುತ್ತೆ. ಮೂಲವ್ಯಾಧಿ ಅಂದರೆ ಫೈಲ್ಸು ಬೇಗ ಗುಣ ಆಗುತ್ತೆ. ಅದನ್ನು ಕೂಡ ನಾವು ಪ್ರಯತ್ನ ಪಡ್ಬೋದು. ಮಾವಿನಕಾಯಿನ ಸಿಪ್ಪೆನ ಹುರಿದು ಅಂದರೆ ಮಾವಿನಕಾಯಿಯ ಸಿಪ್ಪೆನ ಹುರಿದು ಹುರಿದು ನಾವು ಅದನ್ನು ಸೇ ಸೇವಿಸೋದ್ರಿಂದ ಋತುಸ್ರಾವ ಅಂದರೆ ಹೆಣ್ಮಕ್ಳು ಪ್ರಾಬ್ಲಮ್ ಇರುತ್ತೆ ನೋಡಿ, ಋತುಸ್ರಾವ ಗಣನೀಯ ಅದು ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಋತುಸ್ರಾವ ಟೈಮಲ್ಲಿ ಹೊಟ್ಟೆ ನೋವು ಮತ್ತು ಅತಿಯಾಗಿ ಬ್ಲೀಡಿಂಗ್ ಪ್ರಾಬ್ಲಮ್ ಇರೋರು ಈ ಸಿಪ್ಪೆನ ಹುರಿದ್ಕೊಂಡು ತಿನ್ನಬೇಕು. ಅಂದರೆ ಮಾವಿನಕಾಯಿ ಸಿಪ್ಪೆ, ಮಾವಿನ ಹಣ್ಣಿನ ಸಿಪ್ಪೆ ಅಲ್ಲ, ಮಾವಿನಕಾಯಿ ಸಿಪ್ಪೆನ ಹುರ್ಕೊಂಡು ತಿನ್ನಬೇಕಾಗುತ್ತೆ. ಅದು ಕ್ರ ಕಾಲಕ್ರಮೇಣ ಕಡಿಮೆ ಆಗುತ್ತೆ. ಮಾವಿನ ಹಣ್ಣನ್ನ ನಾವು ಸೇವಿಸೋದ್ರಿಂದ ವೀರ್ಯ ತುಂಬಾ ಜಾಸ್ತಿ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬೋದು. ಅದು ತುಂಬಾ ಒಳ್ಳೆಯದು. ಶರೀರದ ಬಣ್ಣನೂ ಕೂಡ ಒಳ್ಳೆ ಕಾಂತಿಯಾಗಿ ಪಳಪಳ ಅಂತ ಹೊಳೆಯುತ್ತೆ. ಮಾವಿನ ಹಣ್ಣನ್ನು ಹಿತಮಿತವಾಗಿ ನಾವು ಸೇವಿಸಬೇಕು. ಅಂದರೆ ತುಂಬಾ ಸಿಕ್ಬಿಟ್ಟಿದೆ ಅಂತ ಜಾಸ್ತಿ ಜಾಸ್ತಿ ತಿನ್ನೋದಕ್ಕಿಂತನೂ ಹಿತವಾಗಿ ಮಿತವಾಗಿ ತಿಂದರೆ ವಾತಪಿತ್ತ ಅಂದರೆ ವಾತಪಿತ್ತ ರೋಗ ಬರೋದಿಲ್ಲ. ಮತ್ತು ಹೃದಯಕ್ಕೆ ಅತ್ಯಂತ ಹಿತ ಉಂಟು ಮಾಡುತ್ತೆ. ಅಂದರೆ ಹೃದಯಕ್ಕೆ ಯಾವ ಕಾಯಿಲೆ ಬರ್ದಂಗೆ ತಡೆಗಟ್ಟುತ್ತೆ. ಮತ್ತು ಮಾವಿನಕಾಯಿ ಸಿಪ್ಪೆಯನ್ನು ಚೆನ್ನಾಗಿ ಅರೆದು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಅತಿಸಾರ ಭೇದಿ ಅಂದರೆ ಭೇದಿನೇ ನಿಲ್ ನಿಲ್ಲಲ್ಲ ತಿಂಗಳಾನುಗಟ್ಟಲೆ ದೊಡ್ಡವ್ರಿಗೆ ಆಗಲಿ ಮಕ್ಕಳಿಗೆ ಆಗಲಿ ಅತೀ ಭೇದಿ ಆಗ್ತಿರುತ್ತೆ. ಎಷ್ಟೇ ಹಾಸ್ಪಿಟ್ಲಿಗೆ ತಿರುಗಿ ಏನೇ ಆದ್ರೂ ಏನೇ ಮನೆಯಲ್ಲಿ ಔಷಧಿ ಮಾಡಿಕೊಂಡ್ರೂ ಕಡಿಮೆ ಆಗೋದೇ ಇಲ್ಲ. ಆಮಶಂಕೆ ರೋಗ ಥರ ಆಗಿಬಿಡುತ್ತೆ. ಅದನ್ನು ನಿವಾರಣೆ ಮಾಡಬೇಕು ಅಂದರೆ ನಾವು ಮಾವಿನಕಾಯಿ ಸಿಪ್ಪೆಯನ್ನು ಚೆನ್ನಾಗಿ ಅರೆದು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು. ಮತ್ತು ಇನ್ನೊಂದು, ಬಲಿತ ಮಾವಿನಕಾಯಿಗಳನ್ನ ಉಪ್ಪಿನಕಾಯಿ ಮಜ್ಜಿಗೆ ಅನ್ನದ ಜೊತೆ ನಂಚ್ಕೊಂಡು ನಾವು ತಿಂತೀವಿ ಅಲ್ವಾ. ಸಾಮಾನ್ಯವಾಗಿ ಎಲ್ಲರೂ ಅಷ್ಟೇ ಉಪ್ಪಿನಕಾಯಿನ ಮಜ್ಜಿಗೆ ಅನ್ನದ ಜೊತೆ ಆಗಲಿ, ಸಾರನ್ನದ ಜೊತೆ ಆಗಲಿ ನಾವು ತಿಂದೇ ತಿಂತೀವಿ. ಹಸಿವು ಆಗುವುದು ತುಂಬ ಚೆನ್ನಾಗಿ ಹಸಿವಾಗುತ್ತೆ ಉಪ್ಪಿನಕಾಯಿ ತಿಂದರೆ. ಮತ್ತು ಆಗ ತಾನೇ ಮಾವಿನಕಾಯಿಯನ್ನು ಕಿತ್ತು ಅದರ ತೊಟ್ಟಲ್ಲಿ ಬರುತ್ತೆ ಒಂದು ಅಂಟು ಥರ, ಅದನ್ನು ನಾವು ಉಳ್ಕಡ್ಡಿ ಅಥವಾ ಇಸ್ಬು ಏನಿದೆಯೋ ಆ ರೋಗ ಇರೋರು ಅದನ್ನು ಹಚ್ಕೊಂಡ್ರೆ ಬೇಗ ಗುಣ ಆಗುತ್ತೆ. ಇದು ನೋಡಿ ಮನಸ್ಸಲ್ಲಿ ಇಟ್ಕೋಬೇಕಾಗಿರೋ ಅಂಥದ್ದು. ಆಗ ತಾನೇ ಮಾವಿನಕಾಯಿನ ಕಿತ್ತಿರ್ತೀವಿ ಅಲ್ವಾ, ಅದ್ರ ತೊಟ್ಟಲ್ಲಿ ಒಂಥರ ಅಂಟು ಅಂಟು ಬರುತ್ತೆ, ದ್ರವ ಥರ, ಅಂಟಂಟು ದ್ರವ ಥರ ಬರುತ್ತೆ. ಆ ಅಂಟಂಟು ದ್ರವವನ್ನು ಸುರಿಯುವುದು, ಅದನ್ನು ನಾವು ತಗೊಂಡು ಉಳ್ಕಡ್ಡಿ ಅಥವಾ ಇಸ್ಬು ಇರೋ ಕಡೆ ಹಚ್ಬಿಟ್ರೆ ಬೇಗನೆ ವಾಸಿಯಾಗುತ್ತೆ. ಅದೊಂದು ಬೆನಿಫಿಟ್ ಇದೆ. ಆಮೇಲೆ ಮಾವಿನ ಹಣ್ಣಿನ ಸೀಕರಣೆ ಮಾಡಿಕೊಂಡು ಅದಕ್ಕೆ ಜೇನುತುಪ್ಪ ಬೆರೆಸ್ಕೊಂಡು ನಾವು ಸೇವಿಸೋದ್ರಿಂದ ಕಣ್ಗಳು ತುಂಬ ಚೆನ್ನಾಗಿ ಕಾಣಿಸ್ತವೆ, ಮತ್ತು ಕಣ್ಣಿಗೆ ಆರೋಗ್ಯ ಕೂಡ ನಮಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ ಕಣ್ಣಲ್ಲಿ. ಆ ಥರ ಜೇನುತುಪ್ಪನ ಬೆರೆಸ್ಕೊಂಡು ಶೇಖರಣೆ ಸೀಕರಣೆ ಮಾಡಿಕೊಂಡು ಜೇನುತುಪ್ಪ ಬೆರೆಸ್ಕೊಂಡು ತಿನ್ನಬೇಕಾಗತ್ತೆ. ಒಣಗಿದ ಮಾವಿನ ಎಲೆಗಳನ್ನು ನಾವು ಎಸ್ದು ಬಿಡ್ತೀವಿ, ಅದು ಉಪಯೋಗಕ್ಕೆ ಬರಲ್ಲ ಅಂತೇಳ್ಬಿಟ್ಟು. ಮತ್ತು ಹಬ್ಬಗಳಲ್ಲಿ ಬಾಗಿಲಿಗೆ ಕಟ್ಟಿರ್ತೀವಿ ತೋರಣಗಳು, ದೇವ್ರ ಮನೆಗೆ ಕಟ್ಟಿರ್ತೀವಿ. ನಾವೇನು ಮಾಡ್ತೀವಿ ಅಂದರೆ ಮಾವಿನ ಎಲೆ ಒಣಗಿದ ಮೇಲೆ ಅದನ್ನು ಕಿತ್ತು ಎಸ್ದು ಬಿಡ್ತೀವಿ. ಆ ಎಸೆಯೋದ್ರ ಬದಲು ಅದನ್ನು ಸುಟ್ಟು ಅದರ ಬೂದಿಯನ್ನು, ನಮಗೆಲ್ಲರೂ ಏಟಾಗಿರುತ್ತೆ ಅಲ್ವಾ, ದೊಡ್ಡ ದೊಡ್ಡ ಪೆಟ್ಟುಗಳಾಗಿರುತ್ತೆ, ಎಕ್ಸ್ಪೆಷಲಿ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಅಂತೆ ಅವಂತೆ ಇವಂತೆ ಏನಾದರೂ ಆಗಿರ್ತವೆ, ಅಥವಾ ಎಲ್ಲೋ ಬಿದ್ದು ಏಟು ಮಾಡ್ಕೊಂಡಿರ್ತೀವಿ, ಅಥವಾ ನಾವೇ ಕೈಯ ಕಾಲ ಕುಯ್ಕೊಂಡಿರ್ತೀವಿ, ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಆ ಟೈಮಲ್ಲಿ ಈ ಮಾವಿನಕಾಯಿ ಎಲೆ ಅಂದರೆ ಒಣಗೋಗಿರೋಂಥ ಎಲೆನ ಸುಟ್ಬಿಟ್ಟು ಅದನ್ನು ಹಚ್ ಬೂದಿ ಮಾಡಿ ಹಚ್ಚೋದ್ರಿಂದ ಬೇಗನೆ ರಕ್ತ ನಿಂತೋಗುತ್ತೆ ಮತ್ತು ಗಾಯನೂ ಬೇಗ ವಾಸಿಯಾಗುತ್ತೆ. ನೋಡಿ, ಇಷ್ಟು ಬೆನಿಫಿಟ್ ಇದೆ ಈ ಮಾವಿನ ಹಣ್ಣು ಅಥವಾ ಮಾವಿನಕಾಯಿ, ಮಾವಿನ ಎಲೆಯಿಂದ. ಇದನ್ನು ನಾವು ಉಪಯೋಗ ಮಾಡ್ಕೊಳ್ಬೇಕು. ಮತ್ತು ಇದನ್ನು ಇದನ್ನು ಉಪಯೋಗಿಸೋದ್ರಿಂದ ಎಷ್ಟು ಒಳ್ಳೆಯದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಫುಲ್ಲು ಹೇಳಿದ್ದೀನಿ. ಇದನ್ನು ನೀವು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ಲು ವಿಡಿಯೋ ನೋಡಬೇಕು. ಮತ್ತು ಈ ಮಾವಿನ ಹಣ್ಣಿನಿಂದ ತಯಾರಿಸುವಂಥದ್ದು ಏನೇನು ನಾವು ಮಾಡ್ತೀವಿ ಅಲ್ವಾ, ಮಾವಿನ ಹಣ್ಣಿನಿಂದ ಏನೇನು ಮಾಡ್ಬೋದು ಮಾಡ್ತೀವಿ ಅಲ್ವಾ. ಮಾವಿನ ಹಣ್ಣಿನ ಜ್ಯೂಸ್ ಮಾಡ್ತೀವಿ, ಮಾವಿನ ಹಣ್ಣಿನ ಹಲ್ವಾ ಮಾಡ್ತೀವಿ, ಮಾವಿನ ಹಣ್ಣಿನ ಜಾಮ್ ಮಾಡ್ತೀವಿ, ಮತ್ತು ಮಾವಿನ ಹಣ್ಣಿನ ಉಪ್ಪು ಮಾವಿನಕಾಯಿಲಿ ಉಪ್ಪಿನಕಾಯಿ ಮಾಡ್ತೀವಿ, ಮತ್ತು ಮಾವಿನಕಾಯಿನ ನಾವು ತಿಂತೀವಿ ಉಪ್ಪಿನ ಜೊತೆ ಬೆರೆಸ್ಕೊಂಡು. ನಾನಾ ರೀತಿ ಮಾಡ್ತೀವಿ ಮಾವಿನಕಾಯಿಲಿ. ಇಂಥದ್ದೇ ಮಾಡ್ಕೊಂಡು ತಿಂತೀವಿ ಅಂತ ಇಲ್ಲ, ಎಷ್ಟೊಂದು ಥರಾವರಿ ಮಾಡ್ಕೊಂಡು ತಿಂತೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.